ಇಲ್ಲ ಸರ್, ರೋಗ ಬರೋದು ಮಂಡಿ ಜಾತಿ ಇದು.
ಮಂಡಿ ಜಾತಿ, ರೋಗಗಳೇನೇ ಬರಲ್ಲ,
ಹ್ಞೂ, ರೋಗ ಬರೋದು ರೋಗ. ನಾನು ಔಷಧಿನೇ ಹೊಡೆದಿಲ್ಲ ಸರ್, ಇದು ಔಷಧಿನೇ ಹೊಡೆದಿಲ್ಲ ನಾನು.
ಔಷಧಿನೇ ಹೊಡೆದಿಲ್ಲ.
ಇದು ಈಗ ಎರಡು ವರ್ಷ ವರ್ಷದಿಂದ ಎರಡೂವರೆ ವರ್ಷದಿಂದ ಬೆಳಿತೀನಿ ನಾನು, ಔಷಧಿನೇ ಹೊಡೆದಿಲ್ಲ.
ಹಾಂ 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 ಹಾಂ
ಏನು ಗೊಬ್ಬರ ಕೊಡ್ತೀನಿ. ಬ್ಯಾಗ್ ಒಂದೂವರೆ ಸಾವಿರಲಿಂದ ಎರಡೂವರೆ ಸಾವಿರ ಕೊಡುತ್ತೆ ಒಂದು ಬ್ಯಾಗು.
ಒಂದು ಬ್ಯಾಗ್. ಓಕೆ. ಹಾಂ
ನಮ್ಗೆ ನಾವು ಹಂಗೆಲ್ಲ ಮಾರಕ್ ಹೋಗಲ್ಲ. ಏನು ನಮ್ಗೆ ನಿಮ್ಗೇನು ಪ್ರೀತಿ ಬರ್ತದೆ ಅಷ್ಟು ಕೊಟ್ಟೋಗ್ರಿ ಅಂತ ನಾವು ಕೊಡ್ತಿದ್ವಿ.
ಹಾಂ ಓಕೆ.
ಬೇರೆಯವರೆಲ್ಲ ಸ್ವಲ್ಪ ದುಡ್ಡಿಗೆ ಮಾರೋದಾದ್ರೆ ಬ್ಯಾಗ್ ಎರಡೂವರೆ ಸಾವಿರ ಎರಡು ಸಾವಿರ ಮಾರ್ತಾರೆ ಸರ್.
ಹ್ಞೂ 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 ಓಕೆ.
ಇವಾಗ ಈ ಥರ ಕಡ್ಡಿ ಐತೆ ಸರ್,
ಹಾಂ ಓಕೆ.
ಈ ಥರ ಕಡ್ಡಿ ಐತೆ.
ಹ್ಞೂ
ಈಗ ಒಂದೂವರೆ ವರ್ಷ ಆಗೈತಲ್ಲ ಸರ್ ಇದು.
ಹಾಂ ಓಕೆ. ಇದಕ್ಕೆ ಒಂದೂವರೆ ವರ್ಷ ಆಗೈತೆ ಅಂತ ಅಂದ್ಕೊಳ್ಳೋಣ.
ಹಾಂ ಹಾಂ ಅನ್ಕೊಂಬ ಸರ್. ಇಷ್ಟು ಮುರ್ಕೋಬೇಕು ಸರ್, ಇಷ್ಟು ಇಷ್ಟೇ ಮುರ್ಕೋಬೇಕು ಸರ್.
ಹಾಂ ಓಕೆ. ಹಾಂ, ಇಷ್ಟು ಮುರ್ಕೋಬೇಕು. ಹಾಂ ಹಾಂ ಹಾಂ
ಇಷ್ಟು ಮುರ್ಕೊಂಡು ಇವಾಗ ಡ್ರಿಪ್ಪಿಂದು ಒಂದು ಅಡಿಗೊಂದು ಇವು ಇದು ಮಾಡಿದಾರೆ ಸರ್ ಅವರು.
ಹಾಂ ಹಾಂ
ಆ ಡ್ರಿಪ್ಪಿಗೆ ಒಂದೊಂದು ಕಡ್ಡಿ ಸಿಕ್ಸ್ಕೊಂಡು ಹೋಗ್ಬೇಕು.
ಓಕೆ. ಎಲ್ಲಿ ನೀರು ಬರುತ್ತೋ ಅಲ್ಲಿ ಸಿಗಿಸ್ಬಿಡೋದು.
ಹಾಂ, ಸಿಗುತ್ತೆ ಸರ್, ಅಷ್ಟೇ ಸರ್.
ಒಂದು ಕಾಲು ಇಂಚಿಗೆ ಇನ್ನರ್ ಲ್ಯಾಟ್ರಲ್ಲಿ ನೀರು ಬರುತ್ತೆ, ಅಲ್ಲಿ ಸಿಗ್ಸೋದು.
ಹಾಂ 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 ಅಲ್ಲಿ ಸಿಗ್ಸೋದು ಸರ್.
ಹಾಂ ಓಕೆ. ಅದು ಎಷ್ಟು ದಿವಸಕ್ಕೆ ಹಂಗೆ ಹಚ್ಕತ್ಕೊಂಡು ಮೊಳಕೆ ಸ್ಟಾರ್ಟ್ ಆಗುತ್ತೆ?
ಸರ್ ಇದು ಸರ್ ವಾತಾವರಣ ಇದ್ರೆ ಅದು ಒಂದು ಇಪ್ಪತ್ತು ದಿನ ಇಪ್ಪತ್ತೈದು ದಿನಕ್ಕೆ ಹಂಗೆ ಚಿಗುರು ಬರುತ್ತೆ.
ಬೆಳವಣಿಗೆ ಚಿಗುರು ಬರುತ್ತೆ.
ಹ್ಞೂ, ಬಂದು ನನಗೆ ಕೊಡು ನನಗೆ ಕೊಡು ಅಂತಾರೆ.
ಹಾಂ ಹ್ಞೂ ಹಾಂ ಬರಲ್ಲ.
ಅವರು ರೇಟ್ ಇದ್ದಾಗ ಬರ್ತಾರೆ, ರೇಟ್ ಇಲ್ದಾಗ ಬರಲ್ಲ.
ಓಕೆ. ಹಾಂ,
ಹಾಂ, ನಮಗೆ ಮಾಮೂಲು ಮಾಡ್ಕೊಂಬಿಟ್ರೆ ಇಷ್ಟು ಅಂತ ಫಿಕ್ಸ್ ಮಾಡ್ಕೊಂಬಿಟ್ರೆ ನಮಗೆ ಅನುಕೂಲ ಸರ್. ಹ್ಞೂ, ಇವಾಗೇನು ದಸರಾದಾಗ ದೀಪಾವಳಿ ಮಾತ್ರ ಚೆನ್ನಾಗಿ ರೇಟ್ ಇರುತ್ತೆ.
ಅನುಕೂಲ ಆಗುತ್ತೆ. ಹಾಂ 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 ಓಕೆ. ಹ್ಞೂ
ಅವಾಗ ನನಗೆ ಕೊಡು ನನಗೆ ಕೊಡು ನೂರು ರೂಪಾಯಿ ಕೆ ಜಿ ಕೊಡ್ತೀನಿ ನಾನು, ನೂರೈವತ್ತು ರೂಪಾಯಿ ಕೆ ಜಿ ಕೊಡ್ತೀನಿ ಅಂದ್ರೆ ಹಂಗೆ ಕೊಡಬಾರ್ದು ಸರ್, ಕೊಡಬಾರ್ದು ಸರ್.
ಕೊಡಬಾರ್ದು.
ಇದು ಒಂದು ಅರ್ಧ ಅರ್ಧ ಎಕರೆನೇ ಮಾಡ್ಕೋಬೇಕು ಸರ್. ಒಂದೇ ಸರ್ ಓಟು ಮಾಡ್ಕೊಂಡ್ರೆ ಬಿಡ್ಸೋಕ್ಕಾಗಲ್ಲ.
ಹಾಂ ಹಾಂ
ಅರ್ಧ ಅರ್ಧ ಎಕರೆ ನಾವು ಇವಾಗ ಅರ್ಧ ಎಕರೆ ಪ್ಲಾಟ್ ಮಾಡ್ಕೊಂಡಿದೀವ, ಇದು ಅರ್ಧ ಎಕರೆ ಪಾಲ್ ಪ್ಲಾಟ್ ಮಾಡ್ಕೊಂಡು ಒಂದು ಎರಡು ತಿಂಗಳು ಒಂದು ಬೆಳೆ ಬರೋ ತನಕ ನಾವು ಬಿಡಿಸ್ಕೊಂಬೋದು.
ಓಕೆ ಓಕೆ.
ಆಮೇಲೆ ಇನ್ನೊಂದು ಹಾಕ್ಕೊಂಬೋದು.
ಹಾಂ ಓಕೆ.
ಅದು ಇದು ಕಾಯಿಲೆ ಆಗ್ದಿದ್ದಂಗೆ ಅದು ಬರುತ್ತೆ ಸರ್.
ಹಾಂ ಓಕೆ.
ಗೊಬ್ಬರ ಜಾಸ್ತಿ ಕೊಟ್ಟು ಸ್ವಲ್ಪ ನೆಲ ಸತ್ವಿದ್ರೆ ಇಳುವರಿ ಜಾಸ್ತಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಬಣ್ಣೆಲ್ಲ ತಗೊಂಡೋಗಿ ಹಾಕಿದ್ರೆ ಇಳುವರಿ ಕಮ್ಮಿ ಬರುತ್ತೆ.
ಹ್ಞೂ ಹ್ಞೂ
ಈಗ ನಾವು ಈಗ ಒಂದು ಈ ಸಾಲ ಐತೆ ಸರ್, ಈ ಸಾಲ ಈಗ ಒಂದು ಸಾಲಿಗೆ ಒಂದು ಒಂದು ಕ್ವಿಂಟಲ್ ಪತ್ರೆ ಒಂದೂವರೆ ಒಂದು ಕ್ವಿಂಟಲ್ ಪತ್ರೆ ಸಿಗುತ್ತೆ ಸರ್.
ಹ್ಞೂ ಹ್ಞೂ ಒಂದು ಕ್ವಿಂಟಲ್ ಬರುತ್ತೆ ಒಂದು ಸಾಲಿಗೆ.
ಹ್ಞೂ ಸರ್, ಹಾಂ ಸಾಲಿಗೆ ನಾವು ಡೈಲಿ ಒಂದು ಎಂಬತ್ತು ಕೆ ಜಿ ಮಿನಿಮಮ್.
ಹಾಂ ಓಕೆ, ಅಷ್ಟೇ ಲಿಮಿಟ್ಟು.
ಹ್ಞೂ.
ಸ್ನೇಹಿತರೆ ನಮಸ್ಕಾರ. ಇಲ್ಲಿ ದೊಡ್ಡಸನಹಳ್ಳಿ ಗ್ರಾಮದಲ್ಲಿ ಸೋಮಶೇಖರಣ್ಣ ಅಂತ ಹೇಳ್ಬಿಟ್ಟು ಅವರು ಪನ್ನೀರ್ ಪತ್ರೆ ಬೆಳೀತಿದ್ದಾರೆ. ಈಗ ನೋಡ್ರಿ, ಇಲ್ಲಿ ಫ್ರಂಟಲ್ಲಿ ಹೆಂಗೆ ಕಾಣ್ತಾ ಇದೆ, ಅದು ಅರ್ಧ ಎಕರೆ ಮೊದಲು ಹಾಕಿದ್ದು, ಇದ್ರಲ್ಲಿ ಆಲ್ರೆಡಿ ಬೆಳೆ ಬರ್ತಿದೆ. ಅದಾದಮೇಲೆ ಮತ್ತೆ ಅರ್ಧ ಎಕರೆ ಹಾಕಿದ್ದಾರೆ, ಮತ್ತೆ ಕಾಲು ಎಕರೆ ಹಾಕಿದ್ದಾರೆ, ಸ್ಟೆಪ್ ಬೈ ಸ್ಟೆಪ್ ಹಾಕಿದ್ದಾರೆ ಪನ್ನೀರ್ ಪತ್ರೆ. ಈ ಪನ್ನೀರ್ ಪತ್ರೆ ಯಾವ್ದು ಯಾವ ರೀತಿ ಬೆಳೀತಿದ್ದಾರೆ, ಇದ್ರ ಪ್ರೋಸೆಸ್ ಏನೇನಾಗುತ್ತೆ, ಇದ್ರ ಮಾರ್ಕೆಟ್ ಯಾವ ರೀತಿ, ಇದ್ರದ್ದು ಸಂಪೂರ್ಣ ಮಾಹಿತಿ ಸೋಮಶೇಖರಣ್ಣವರಿಂದನೇ ತಗೊಳ್ಳೋಣ ಸ್ನೇಹಿತರೆ. ಆ ಸೋಮಶೇಖರಣ್ಣವ್ರೆ, ಈ ಪನ್ನೀರ್ ಪತ್ರೆ ಬಗ್ಗೆ ನಮಗೆ ಮಾಹಿತಿ ಕೊಡ್ರಿ. ಮೊದಲನೇದಾಗಿ ನಿಮ್ದು ಹೆಸರು, ಊರು ಪರಿಚಯ ಮಾಡ್ಕೊಳ್ರಿ.
ನನ್ನ ಹೆಸರು ಸೋಮಶೇಖರ್ ಅಂತ, ದೊಡ್ಡ ಸಿದ್ದವನಹಳ್ಳಿ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಓಕೆ. ಹಾಂ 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 ಓಕೆ ಅಣ್ಣ, ನಿಮ್ಮದು ಟೋಟಲ್ ಎಷ್ಟು ಎಕರೆ ಜಮೀನು ಬರುತ್ತೆ?
ನಾ
ಇಲ್ಲಿ ಎಷ್ಟು ಎಕರೆ ಜಮೀನಿದೆ?
ಟೋಟಲ್ ನಮ್ಮದು ಹನ್ನೆರಡು ಎಕರೆ ಜಮೀನಿದೆ, ಇಲ್ಲಿ ನಾಲ್ಕು ಎಕರೆ ಇದೆ.
ಓಕೆ. ಇದು ಯಾವ ಥರ ನೆಲ ಅಣ್ಣ? ಎರೆಹೊಲ, ಕಪ್ಪೊಲ, ಕೆಂಪೊಲ, ಕಲ್ಲೊಲ?
ಕೆಂಪು ಹೊಲ, ಕೆಂಪು ಹೊಲ ಅಣ್ಣ.
ಕೆಂಪೊಲ.
ಹ್ಞೂ.
ಹಾಂ ಓಕೆ ಅಣ್ಣ, ಇಲ್ಲಿ ನೀರಾವರಿ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯಿತು? ಏನೇನು ಬೆಳೆ ಬೆಳೆದಿದ್ರಿ ಇಷ್ಟು ದಿವಸ?
ಎಷ್ಟು ಸರ್ ಸರ್ ನಾವು ಇದು ಕೊಂಡ್ಕೊಂಡ್ರು ಹೊಲ ನಾಲ್ಕು ಎಕರೆ ಹೊಲ ತಗೊಂಡಿದ್ವಿ.
ಹ್ಞೂ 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 ಓಕೆ.
ಮೊದಲೆಲ್ಲ ನೀರುಳ್ಳಿ ಅದು ಇದು ಹೂವು ಹಾಕ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ
ನಮಗೆ ಹೂವು ಸ್ವಲ್ಪ ನೀರುಳ್ಳಿ ಕೈ ಕೊಟ್ಬಿಡ್ತು.
ಹಾಂ
ಅದಕ್ಕೆ ನಮಗೆ ಇದು ಚೆನ್ನಾಗಿ ಕಾಣಿಸ್ತು.
ಹಾಂ ಹಾಂ
ನಾವೀಗ ಎರಡೂವರೆ ವರ್ಷದಿಂದ ಇದನ್ನೇ ಬೆಳಿತಿದ್ವಿ, ಪನ್ನೀರ್ ಪತ್ರೆ ಬೆಳಿತಿದ್ವಿ.
ಈ ಪನ್ನೀರ್ ಪತ್ರೆ ಬೆಳಿತಿದ್ರಾ? ಓಕೆ ಅಣ್ಣ, ಈಗ ನಿಮ್ಮಲ್ಲಿ ಕಿತ್ತು ರೆಡಿಯಾಗಿದೆ ಪನ್ನೀರ್ ಪತ್ರೆ.
ಹಾಂ
ಎಷ್ಟು ಗಂಟೆ ಬಂದು ಕಿತ್ತಿರೋದು? ಇದು ಎಷ್ಟು ಕೆ ಜಿ ಐತೆ? ಎಷ್ಟು ಗಂಟೆ ಮಾರ್ಕೆಟ್ಗೆ ಹೋಗುತ್ತೆ ಹೇಳ್ರಿ, ಸ್ವಲ್ಪ ಮಾಹಿತಿ ಕೊಡ್ರಿ.
ಅಣ್ಣಾರ, ಇದು ಬೆಳಗ್ಗೆ ನಾವು ಆರು ಕಾಲು ಆರೂವರೆಗೆ ಬರ್ತೀವಿ.
ಗೊತ್ತೀರಾ? ಓಕೆ.
ಬಂದು ಒಂದು ನಾವು ಕನಿಷ್ಠ ಅಂದ್ರೆ ಒಂದು ಎಂಬತ್ತು ಕೆ ಜಿಯಿಂದ ತೊಂಬತ್ತು ಕೆ ಜಿ ಕೀಳ್ತೀವಿ ಕೀಳ್ತೀವಿ.
ಎಂಬತ್ತು ಕೆ ಜಿಯಿಂದ ತೊಂಬತ್ತು ಕೆ ಜಿ ಕೇಳ್ತೀರಾ? ಓಕೆ. ನಿನ್ನೆ ಮಾರ್ಕೆಟ್ ಏನು ರೇಟ್ ಆಯ್ತಣ್ಣ?
ನಿನ್ನೆ ಮಾರ್ಕೆಟ್ ಅದು ಮಾಮೂಲು ರೇಟ್ ಅಣ್ಣ, ನಾವು ಡೈ ಫಿಕ್ಸ್, ನಾವು ಡೈಲಿ ಕೊಡ್ತಿದ್ವಿ.
ಹಾಂ, ಫಿಕ್ಸಾ? ಹಾಂ ಹಾಂ
ಐವತ್ತು, ನಾವು ಐವತ್ತು ರೂಪಾಯಿ ಫಿಕ್ಸ್ ಮಾಡಿದ್ವಿ.
ಹಾಂ ಏನು ರೇಟಿಗೆ ಫಿಕ್ಸ್ ಮಾಡಿದಿರಾ? ಐವತ್ತು ರೂಪಾಯಿ ಫಿಕ್ಸ್ ಮಾಡಿದ್ರಾ?
ಹಾಂ
ಅದು ಹತ್ತು ರೂಪಾಯಿ ಇರಲಿ, ಮೂವತ್ತು ರೂಪಾಯಿ ಇರಲಿ, ಅರವತ್ತು ರೂಪಾಯಿ ಇರಲಿ, ನೂರು ರೂಪಾಯಿ ಇರಲಿ, ಐವತ್ತು ರೂಪಾಯಿಗೆ ಒಂದು ಅಂಗಡಿ ಫಿಕ್ಸ್ ಮಾಡಿದ್ರಾ?
ಹಾಂ ಐವತ್ತು ರೂಪಾಯಿ ಒಂದು ಫಿಕ್ಸ್ ಅಣ್ಣ.
ಹಾಂ ಓಕೆ ಅಣ್ಣ, ನಿಮ್ಮೂರು ಸುರ್ ಸುತ್ತಮುತ್ತ ಈ ಪನ್ನೀರ್ ಪತ್ರೆ ಬೆಳೆನ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷದಿಂದ ಬೆಳೀತಿದ್ದಾರೆ?
ನಮ್ಮೂರು ಸುತ್ತಮುತ್ತಲು ಒಂದು ಹತ್ತು ವರ್ಷದಿಂದ ಬೆಳೀತಿದಾರೆ.
ಓಕೆ, ನೀವು ಎಷ್ಟು ವರ್ಷದಿಂದ ಬೆಳೀತಿದ್ದೀರಾ?
ನಾವೀಗ ಎರಡೂವರೆ ವರ್ಷದಿಂದ ಬೆಳಿತಿದ್ವಿ
ಓಕೆ. ಈ ಪನ್ನೀರ್ ಪತ್ರೆ ಯಾಕೆ ಬೆಳಿಬೇಕು ಅಂತ ಅನ್ನಿಸ್ತು, ಯಾಕೆ ಚೆನ್ನಾಗಿ ಅನ್ನಿಸ್ತಾ ಇತ್ತು? ಆಮೇಲೆ ಬೆಳೆಯೋದಕ್ಕೆ ಮುಂಚೆ ಏನು ಅನ್ನಿಸ್ತು, ಈಗ ಬೆಳೆದಾದ್ಮೇಲೆ ಏನು ಅನ್ನಿಸ್ತಾ ಇದೆ?
ಸರ್. ಇದು ಬೆಳೆದು ಈಗ ಖರ್ಚು ಕಮ್ಮಿ ಸರ್, ಇದು ಕಳೆ ಕಮ್ಮಿ ಬೀಳುತ್ತೆ.
ಹಾಂ ಹಾಂ ಓಕೆ.
ಸ್ವಲ್ಪ ಹಾಕಿದಾಗ ಒಂದು ಒಂದು ತಿಂಗಳು ಎರಡು ಮೂರು ಎರಡು ಸರಿ ಇಲ್ಲ ಮೂರು ಸರಿ ಕಳೆ ತೆಗ್ಸ್ಕೊಂಬತ್ತೆ.
ಹ್ಞೂ ಹ್ಞೂ
ಆಮ್ಯಾಕೆ ಕಳೆನೂ ಬೀಳಲ್ಲ, ಹುಲ್ಲುನು ಬೀಳಲ್ಲ, ಅದು ಒಂಥರ ಅಳ್ಕೊಂಬಿಡ್ತತೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಆ ಥರಲಿಂದ ಕಳೆನೂ ಬೀಳಲ್ಲ. ಸ್ವಲ್ಪ ಗೊಬ್ಬರ ಏನು ಹಾಕಿ ಒಂದು ತಿಂಗಳು ಆದ್ಮೇಲೆ ಡಿ ಎ ಪಿ ಯೂರಿಯಾ ಅದು ಇಷ್ಟು ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ಬಡ್ಡಿ ಕೊಡ್ತೀವಿ.
ಹಾಂ ಹಾಂ ಬಡ್ಡಿ ಕೊಡ್ತೀರಾ? ಓಕೆ.
ಬಡ್ಡಿ ಕೊಡ್ತೀವಿ.
ಹಾಂ
ಅದರಿಂದ ಸ್ವಲ್ಪ ಈಗ ಉಳಿತಾಯ ಕಳೆನೂ ಕಮ್ಮಿನೇ, ಉಳಿತಾಯ ಕಳೆನೂ ಕಮ್ಮಿ ಬೀಳುತ್ತೆ ನಮಗೆ.
ಹ್ಞೂ ಹ್ಞೂ
ಇವಾಗ ಮಾಮೂಲು ರೇಟ್ ಇದ್ದಿರುತ್ತೆ ನಮಗೆ. ನಾವು ಅಂಗಡಿಗಳು ಇದು ಮಾಡ್ಕೊಂಡಿರ್ತೀವಿ, ಗುತ್ತಿಗೆ ಮಾಡ್ಕೊಂಡಿರ್ತೀವಿ, ಇಷ್ಟಿಷ್ಟು ಇಷ್ಟಂತ ಅವ್ರು ಎಷ್ಟು ಹೇಳ್ತಾರೋ ಅಷ್ಟು ಬಿಡಿಸ್ಕೊಡ್ತೀವಿ.
ಹ್ಞೂ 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 ಹ್ಞೂ
ಅದರಿಂದ ನಮಗೆ ಮಾಮೂಲು ಗಿರಾಕಿ ಇದ್ದಂಗೆ ನಾವು ಮಾಮೂಲು ಗಿರಾಕಿ ಇದ್ದಂಗೆ.
ಓಕೆ.
ಅದು ಖರ್ಚು ಅಂದರೆ ಸರ್ ಇದು ಕೂಲರ್ನ ಸ್ವಲ್ಪ ಕೂಲರು ಮೇಂಟೆನ್ಸ್ ಮಾಡ್ಬೇಕು. ಕೂಲರ್ನ ಯಾವಾಗಲೂ ಡೈಲಿ ಇಕ್ಕೊಂಡಿರ್ಬೇಕು.
ಹ್ಞೂ ಹ್ಞೂ
ಅವರು ಸಹ ಅದು ಅವ್ರು ಎಲ್ಲಿ ಬಿಡಂಗಿಲ್ಲ. ಕೂಲರ್ ಒಂದಿನ ಬಿಟ್ಟರೆ ಎರಡು ದಿನ ಕರ್ಕೊಂಡ್ರೆ ಮೂರನೇ ದಿನದಾಗ ಬೇಡಪ್ಪ ಅಂದ್ರೆ ಬರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವು ಡೈಲಿ ಎಷ್ಟು ಬೇಕು ಅಷ್ಟು ಬಿಡ್ಸ್ಕೊಂತೀವಿ. ಕೂಲರ್ನ ಅದಾಗ್ತಲ್ಲ ಕಳೆ ಪಳೆ ತೆಗ್ಸ್ಕೊಂತೀವಿ.
ಹ್ಞೂ ಹ್ಞೂ
ಅದರಿಂದ ನಮಗೆ ಸ್ವಲ್ಪ ಉತ್ತಮ. ಇದು ಔಷಧಿನೂ ಜಾಸ್ತಿ ಕೇಳಲ್ಲ, ಕಳೆನೂ ಕಮ್ಮಿನೂ.
ಹ್ಞೂ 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 ಹ್ಞೂ
ಅದರಿಂದ ನಮಗೆ ಈಗ ಎರಡು ವರ್ಷ ವರ್ಷದಿಂದ ಬೆಳಿತಿದ್ವಿ, ನಮಗೆ ಅನುಕೂಲ ಆಗಿದೆ, ಚೆನ್ನಾಗಿ
ಚೆನ್ನಾಗಿ ಅಂತ ಅನ್ಸೈತೆ ನಿಮಗೆ. ಓಕೆ ಅಣ್ಣ, ಈ ಪನ್ನೀರ್ ಪತ್ರೆ ಹಾಕೋದಕ್ಕೂ ಮುಂಚೆ ಹೊಲ ಯಾವ ಥರ ಬೇಸಾಯ ಮಾಡಿ ರೆಡಿ ಮಾಡ್ಕೊಂಡ್ರಿ, ಬೆಡ್ ಯಾವ ಥರ ಹೊಡ್ಕೊಂಡ್ರಿ, ಡ್ರಿಪ್ ಲೈನ್ ಯಾವ ಥರ ಎಳ್ಕೊಂಡ್ರಿ, ಸಸಿ ಎಲ್ಲಿಂದ ತಂದ್ರಿ, ಸಸಿ ಅಥವಾ ಅಂಟು ಯಾರ ಹೊಲದಿಂದ ತಂದ್ರಿ, ಅಂಟು ತರ್ಬೇಕಾದ್ರೆ ಎಂಥದ್ದಿರ್ಬೇಕು, ಎಷ್ಟು ವರ್ಷ ತರಬೇಕು, ಯಾವ ಥರ ನಾಟಿ ಮಾಡಬೇಕು, ಸ್ವಲ್ಪ ಮಾಹಿತಿ ಕೊಡ್ರಿ.
ಹಾಂ ಆಯ್ತು ಸರ್. ಅದು ನಾವು ಮೂರು ಅಡಿಗೊಂದು ಬೋದ್ ಹೊಡಿತೀವಿ ಸರ್.
ಓಕೆ, ಎಲ್ಲ ಬೇಸಾಯ ಹೊಲ ನೀಟಾಗಿ ಮ್ಯಾಗಿ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಮೂರು ಅಡಿಗೆ ಒಂದು ಬೋದ್ ಹೊಡಿತೀರಾ?
ಹಾಂ ಹಾಂ ಬೇಸಾಯ ಮೂರು ಅಡಿಗೊಂದು ಬೋದ್ ಹೊಡಿತೀವಿ.
ಓಕೆ, ಟ್ಯಾಕ್ಟ್ರಲ್ಲಿ ಹೊಡಿತೀರಾ?
ಹಾಂ, ಟ್ಯಾಕ್ಟ್ರಿಲಿ ಹೊಡಿತೀವಿ.
ಓಕೆ.
ಟ್ಯಾಕ್ಟ್ರಿ ಹೊಡೆದ್ರೆ ಸ್ವಲ್ಪ ಬೀದಿ ಅಗಲ ಬರುತ್ತೆ, ಸ್ವಲ್ಪ ಬಳ್ಳಿನ ಅಳ್ಕೊಂತವೆ.
ಹ್ಞೂ ಹ್ಞೂ ಹ್ಞೂ
ಎತ್ತಿನ ಬೇಸಾಯದಾಗ ಆದ್ರೆ ಓಡಾಡಕ್ಕೂ ಬರಲ್ಲ, ಅಳ್ಕೊಂಬಿಟ್ಟು ಎಲ್ಲ ಮುರಿದೋಗೋದು, ತುಳ್ದೋಗಿ ಮುರಿದೋಗ್ಬಿಡ್ತವೆ ಗಿಡ.
ಓಕೆ, ಸಾಲಿಂದ ಸಾಲಿಗೆ ಮೂರು ಅಡಿ ಅಂತರ ಕೊಡೋದು ಒಳ್ಳೇದು.
ಹ್ಞೂ, ಮೂರು ಹತ್ರ ಅಡಿ ಕೊಡೋದು ಒಳ್ಳೇದು.
ಹಾಂ, ಓಕೆ
ಅದು ನಾವು ಉಪ ಇದು ಹಾಕಿ ವರ್ಷ ಒಂದೂವರೆ ವರ್ಷದ ಮೇಲೆ ಮ್ಯಾಗಳ ಕಡ್ಡಿ ಅಂತಂದು ಮುರ್ಕೊಂತೀವಿ ಸರ್ ನಾವು.
ಓಕೆ. ಈಗ ಬೇರೆ ಹೊಲ್ದಾಗೆ ಅಥವಾ ನಿಮ್ಮ ಹೊಲ್ದಾಗ ಒಂದೂವರೆ ವರ್ಷದ ಕಡ್ಡಿ ಇದ್ರೆ ಒಂದೂವರೆ ವರ್ಷ ಆದ್ಮೇಲೆ ಮುರ್ಕೋಬೇಕು.
ಹಾಂ, ಒಂದೂವರೆ ವರ್ಷ ಆದ್ಮೇಲೆ ನಮ್ಮದು ಕಡ್ಡಿ ನಾವು ಮುರ್ಕೊಂಡು ಹಾಕಿ ಸೇರ್ಸ್ಕೋಬೋದು.
ಹಾಂ, ಹಾಕ್ಯಂತೀರಾ?
ಹಾಂ
ಓಕೆ, ಅರ್ಧ ಎಕ್ರೆಗಾರ ಹೇಳ್ರಿ, ಒಂದು ಎಕ್ರೆಗಾರ ಹೇಳ್ರಿ, ಎಷ್ಟು ಕಡ್ಡಿ ಅಥವಾ ಎಷ್ಟು ಕಟ್ಟು ಬೇಕಾಗುತ್ತೆ ಮೂರು ಅಡಿ ಒಂದು ಬೋದ್ ಹಾಕ್ಕೊಂಡು ಹಾಕೊಳ್ಳೋದಾದ್ರೆ?
ಹಾಂ ಸರ್, ಇವಾಗ ಇಂಥ ಚೀಲ ಬರ್ತದೆ ಸರ್. ಒಂದು ಎಕರೆಗೆ ಅಂತ ಮೂರು ಚೀಲ ಮೂರು ಚೀಲ ಮೂರು ಚೀಲ ಬೇಕಾಗ ಸರ್.
ಹಾಂ, ಓಕೆ. ಹಾಂ, ಅಂಥವು ಮೂರು ಬುಲ್ ಫುಲ್ ಬ್ಯಾಗ್ ಬೇಕು ಕಡ್ಡಿ.
ಹಾಂ, ಮೂರು ಫುಲ್ ಬ್ಯಾಗ್ ಬೇಕಾಗ ಹಾಂ, ಒಂದು ಎಕರೆಗೆ.
ಹಾಂ ಹಾಂ, ದೊಡ್ಡ ಬ್ಯಾಗ್ ಅಲ್ಲ ಇದು?
ಹಾಂ, ದೊಡ್ಡ ಬ್ಯಾಗ್ ಸರ್.
ಹಾಂ ಸ್ನೇಹಿತರೆ, ನೋಡ್ತಿದ್ರ ನೀವು ಹೂ ತಗೊಂಡೋಗೋರು ನೋಡಿರ್ತೀರ, ದೊಡ್ಡ ಬ್ಯಾಗ್ ಅದು. ನಾವು ಎಲ್ಲಾರು ಪಲ್ಲ ಚೀಲ ಲೆಕ್ಕ ಹಾಕಿದ್ರೆ ಬರೋಬ್ಬರಿ ಒಂದು ಫುಲ್ ದೊಡ್ಡ ಚೀಲ ಬರುತ್ತೆ, ನೂರು ಕೆ ಜಿ ಇಡಿ ಅಂಥದ್ದು. ಅಂಥದ್ದು ಮಿನಿಮಮ್ ಮೂರು ಚೀಲ, ಹೆಚ್ಚು ಕಮ್ಮಿ ಆಗ್ಬೋದು. ಚೀಲ ನಿಮಗೆ ತೋರಿಸ್ತಾ ಇದ್ದೀನಿ.
ಹಾಂ,
ಓಕೆ, ಎಷ್ಟು ಎಕರೆಗೆ ಇದೆ? ಒಂದು ಎಕರೆಗೆ, ಅರ್ಧ ಎಕರೆಗ?
ಅರ್ಧ ಎಕರೆ ಒಂದು ಎಕರೆಗೆ ಬರುತ್ತೆ ಸರ್ ಮೂರು ಚೀಲ.
ಒಂದು ಎಕರೆಗೆ ಇಂಥದ್ದು ಮೂರು ಬ್ಯಾಗ್ ಫುಲ್ ತಂದ್ರೆ ಒಂದು ಎಕರೆಗೆ ಬರುತ್ತೆ.
ಹ್ಞೂ, ಮೂರು ಬ್ಯಾಗ್ ಫುಲ್ ಆಗುತ್ತೆ ಸರ್.
ಹಾಂ, ಓಕೆ, ಮೂರು ಅಡಿಗೆ ಒಂದು ಹಾಕ್ಯಂಡ್ರಿ.
ಹಾಂ,
ಅಣ್ಣ, ಅಂಟಿಂದ ಅಂಟಿಗೆ ಅಥವಾ ಗಿಡದಿಂದ ಗಿಡಕ್ಕೆ ಎಷ್ಟು ಅಂತರ ಕೊಡ್ತೀರಾ? ಮಿನಿಮಮ್ ಎಷ್ಟು ಕೊಡಬೇಕು?
ಮಿನಿಮಮ್ ಒಂದು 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 ಅಡಿ ಒಂದು ಅಡಿ ಕೊಡ್ಬೇಕು.
ಒಂದು ಅಡಿ ಕೊಡಬೇಕು, ಅದು ಒಳ್ಳೆಯದು.
ಹಾಂ, ಒಳ್ಳೇದು.
ಹಾಂ, ಒಂದೊಂದೇ ಸಿಗಿಸ್ತೀರಾ, ಎರಡೆರಡು ಸಿಗಿಸ್ತೀರಾ?
ಒಂದೊಂದು ಸಿಗುತ್ತೆ ಸರ್.
ಒಂದೊಂದು ಸಿಗಿಸ್ತೀರಾ?
ಹ್ಞೂ
ಓಕೆ, ಈಗ ನೀವು ಇಷ್ಟು ವರ್ಷ ಉಳುಮೆ ಮಾಡಿ ಈಗ ಬೆಳೀತಾ ಇದ್ರಲ್ಲ, ನೋಡ್ತಾ ಇದ್ರಲ್ಲ, ನೂರು ಕಡ್ಡಿ ಹಾಕಿದ್ರೆ ನೂರು ಕಡ್ಡಿನೂ ಚಿಗುರು ಹೊಡಿತಾವ ಅಥವಾ ಎಷ್ಟು ಫೇಲ್ಯೂರ್ ಆಗುತ್ತೆ ಅಂದಾಜು?
ಹಾಂ, ಇಲ್ಲ ಇಲ್ಲ ಸರ್, ಅದ್ರಾಗ ಒಂದು ಕಡ್ಡಿ ನೂರು ಕಡ್ಡಿನೂ ಸಿಗರಲ್ಲ.
ಹ್ಞೂ
ವಾತಾವರಣ ಸ್ವಲ್ಪ ಸಿಗಿಸಿ ನಾವು ನಾಟಿ ಮಾಡಿದಾಗ ಸ್ವಲ್ಪ ವಾತಾವರಣ ಕ್ಲೀನ್ ಚೆನ್ನಾಗಿದ್ರೆ ಚೆನ್ನಾಗಿ ಬರುತ್ತೆ.
ಹ್ಞೂ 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 ಸಿಡ್ದೋಗುತ್ತೆ,
ಸ್ವಲ್ಪ ಬಿಸಿಲು ಇದ್ರೆ ಸಿಡ್ದೋಗ್ಬಿಡ್ತತೆ. ಸಿ ವಾತಾವರಣ ಕೂಲ್ಡ್ ಇದ್ದಾಗ ಅಷ್ಟು ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಬರುತ್ತೆ.
ಹ್ಞೂ
ಓಕೆ ಅಣ್ಣ, ಇದು ನಾಟಿ ಮಾಡೋಕ್ಕೆ ನಾವು ಕಡ್ಡಿ ಕಲೆಕ್ಟ್ ಮಾಡ್ಕೊಂಡು ನಾಟಿ ಮಾಡೋಕ್ಕೆ ಸೂಕ್ತವಾದ ತಿಂಗಳು ಅಥವಾ ಕಾಲ ಮಳೆಗಾಲ ಅಥವಾ ಜೂನು ಜುಲೈ ಅಥವಾ ಪ್ರತಿ ವರ್ಷ ಮಾಡ್ಬೋದಾ?
ಇಲ್ಲ ಸರ್, ಪ್ರತಿ ವರ್ಷ ಮಾಡ್ಬೋದು.
ವರ್ಷ ಪೂರ್ತಿ ಮಾಡ್ಬೋದು, ವರ್ಷ ಪೂರ್ತಿ ಮಾಡ್ಬೋದು.
ಹ್ಞೂ, ವರ್ಷ ಪೂರ್ತಿ ಮಾಡ್ಬೋದು.
ಅಲ್ಲ, ಈಗ ನಮಗೆ ಚೆನ್ನಾಗಿ ಹತ್ಕೊಂಡು ಚೆನ್ನಾಗಿ ಬರುತ್ತೆ, ಒಳ್ಳೆ ಈ ಟೈಮಿಗೆ ಬಂದರೆ ನಮಗೆ ರೇಟ್ ಸಿಗುತ್ತೆ ಅನ್ನೋದಾದ್ರೆ ಇಂಥ ಪರ್ಟಿಕ್ಯುಲರ್ ತಿಂಗಳಿಗೆ ಇಡಬೇಕು ಅಂತ ರೈತ?
ಇದು ಸ್ವಲ್ಪ ಡಿಸೆಂಬರ್ ತಿಂಗಳಾಗ ಸ್ವಲ್ಪ ಚೆನ್ನಾಗಿ ಸರ್.
ಹಾಂ, ಆ ತಿಂಗಳಿಗೆ ಇಟ್ಟರೆ
ಹಾಂ, ಚೆನ್ನಾಗಿ ಹತ್ತಿಗೆ ವಾತಾವರಣ ಕೂಲ್ಡ್ ಇರುತ್ತೆ, ವಾತಾವರಣ ಕೂಲ್ಡ್ ಇರುತ್ತೆ.
ಹಾಂ ಹಾಂ ಹಾಂ
ಅದು ಮಳೆ ಸ್ವಲ್ಪ ನೀರನ್ನು ಚೆನ್ನಾಗಿರ್ತವೆ.
ಹಾಂ ಹಾಂ ಚೆನ್ನಾಗತ್ತೆ ಮತ್ತೆ.
ಅದ್ರಲ್ಲಿಂದ ಸ್ವಲ್ಪ ಚೆನ್ನಾಗಿ ಹತ್ಕೊಂಬ ಸರ್. ಹ್ಞೂ
ಓಕೆ ಅಣ್ಣ, ಒಂದ್ಸರಿ ಕಡ್ಡಿ ನಾಟು ಮಾಡಿದ್ಮೇಲೆ ಅದು ಚಿಗುರು ಹೊಡೆದು ಮೊಳಕೆ ಹೊಡೆದು ನಮಗೆ ಫಲ ಹೂ ಕೊಡೋಕ್ಕೆ ಎಷ್ಟು ತಿಂಗಳಾದ್ಮೇಲೆ ಅಥವಾ ಎಷ್ಟು ದಿನ ಆದಮೇಲೆ ಸ್ಟಾರ್ಟ್ ಆಗುತ್ತೆ?
ಅದು ಮಿನಿಮಮ್ ಒಂದು ನಾಲ್ಕು ತಿಂಗಳು ಬೇಕು ಸರ್.
ನಾಲ್ಕು ತಿಂಗಳು ಬೇಕು.
ನಾಲ್ಕು ತಿಂಗಳು ಬೇಕು.
ನಾಲ್ಕು ತಿಂಗಳಾದ್ಮೇಲೆ ಸಣ್ಣಕ್ಕೆ ಸ್ಟಾರ್ಟ್ ಆಗುತ್ತೆ,
ಹಾಂ, ಸಣ್ಣ ಹಾಕೋದು ಬಿಡಿಸಬೋದು, ನಾಲ್ಕು ತಿಂಗಳಿಗೆ ಬಿಡಿಸ್ಬೋದು ಸರ್.
ಹಾಂ ಬಿಡಿಸ್ಬೋದು.
ಹ್ಞೂ
ಓಕೆ ಓಕೆ ಅಣ್ಣ, ಪನ್ನೀರ್ ಪತ್ರೆ ಇವಾಗ ನಾಲ್ಕು ತಿಂಗಳು, ಐದು ತಿಂಗಳು, ಆರು ತಿಂಗಳು ಅಂತ ಅನ್ಕೊಂಡ್ರೆ ಚೆನ್ನಾಗಿ ಬರ್ತಾ ಇದೆ ಅನ್ಕೊಂಡ್ರಿ.
ಹಾಂ
ಇವಾಗ ನೀವು ಇದನ್ನ ಎಲೆನ ಕಿತ್ಕೊಂತ ಹೋಗ್ತೀರಾ, ಈ ಕಡೆಯಿಂದ ಕಿತ್ಕೊಂತ ಆ ಕಡೆಗೆ ಹೋಗ್ತಿರಲ್ವಾ, ಇಲ್ಲಿ ಕಿತ್ತಿರೋ ಜಾಗದಲ್ಲಿ ಮತ್ತೆ ಇನ್ನು ಎಷ್ಟು ದಿವಸಕ್ಕೆ ಕೀಳಕ್ಕೆ ಬರುತ್ತೆ?
ಹಾಂ ಸರ್. ಹಾಂ, ಒಂದೂವರೆ ತಿಂಗಳು ಬೇಕು ಸರ್.
ಒಂದೂವರೆ ತಿಂಗಳು.
ಹಾಂ, ಒಂದೂವರೆ
ಈ ಕಡೆಯಿಂದ ಆ ಕಡೆ ಕಿತ್ಕೊಂತ ಹೋದ್ರೆ ಒಂದೂವರೆ ತಿಂಗಳು ಬೇಕು.
ಹಾಂ ಒಂದೂವರೆ ತಿಂಗಳು ಬೇಕು.
ಹಾಂ ಓಕೆ. ನೀವು ಲೈನ್ ಲೆಕ್ಕದಾಗಾರ ಹೇಳ್ರಿ, ಇಳುವರಿ ಲೆಕ್ಕದಾಗಾರ ಹೇಳ್ರಿ, ಇದು ನಿಮಗೆ ಎಷ್ಟು ಇಳುವರಿ ಬಂದರೆ ಎಷ್ಟು ಚೆನ್ನಾಗಿ ಬಂದರೆ ಲಾಭ ಅನ್ಸುತ್ತೆ, ಅಥವಾ ಒಂದು ಲೈನ್ ಕಿತ್ಕೊಂಡು ಹೋದ್ರೆ ಎಷ್ಟು ಬರಬೇಕು, ಎಷ್ಟು ಕೆ ಜಿ ಬರಬೇಕು ಇಳುವರಿ?
ಇಳುವರಿ ಸರ್ ಅದು ನೆಲದ ಮೇಲೆ ಹೋಗುತ್ತೆ ಸರ್. ನಾವು ಗೊಬ್ಬರ ಜಾಸ್ತಿ ಕೊಟ್ಟು ಸ್ವಲ್ಪ ನೆಲ ಸತ್ವಿದ್ರೆ ಇಳುವರಿ ಜಾಸ್ತಿ ಬರುತ್ತೆ.
ನೆಲದ ಮೇಲೆ ಹೋಗುತ್ತೆ. ಹ್ಞೂ ಹ್ಞೂ ಹ್ಞೂ
ಇವಾಗ ಬಣ್ಣ ನೆಲ ತಗೊಂಡೋಗಿ ಹಾಕಿದ್ರೆ ಇಳುವರಿ ಕಮ್ಮಿ ಬರುತ್ತೆ.
ಹ್ಞೂ ಹ್ಞೂ
ಈಗ ನಾವು ಈಗ ಒಂದು ಈ ಸಾಲ ಐತೆ ಸರ್, ಈ ಸಾಲ ಈಗ ಒಂದು ಸಾಲಿಗೆ ಒಂದು ಒಂದು ಕ್ವಿಂಟಲ್ ಪತ್ರೆ, ಒಂದೂವರೆ ಒಂದು ಕ್ವಿಂಟಲ್ ಪತ್ರೆ ಸಿಗುತ್ತೆ ಸರ್.
ಹ್ಞೂ ಹ್ಞೂ ಒಂದು ಕ್ವಿಂಟಲ್ ಬರುತ್ತೆ ಒಂದು ಸಾಲಿಗೆ.
ಹ್ಞೂ ಸರ್. ಹಾಂ, ಸಾಲಿಗೆ
ಹಾಂ ಓಕೆ. ಇವು ನೀವು ಮನೆಯವ್ರನ್ನೇ ಬಿಡಿಸೋದಾದರೆ, ಕೂಲರ್ನೇ ಬಿಡಿಸೋದಾದರೆ, ಅಥವಾ ಡೈಲಿ ಎಷ್ಟು ಬಿಡಿಸೋದು ನಿಮ್ಮ ಲಿಮಿಟ್?
ನಾವು ಡೈಲಿ ಒಂದು ಎಂಬತ್ತು ಕೆ ಜಿ ಮಿನಿಮಮ್.
ಅಷ್ಟೇ ಲಿಮಿಟ್.
ಹಾಂ, ಮಿನಿಮಮ್
ಓಕೆ. ಒಬ್ಬರು ಕೂಲರ್ನ ಕರ್ಕೊಂಬಂದ್ರೆ ಕೂಲರ್ ಟೈಮಿಂಗ್ಸ್ ಏನು, ಒಬ್ಬರು ಎಷ್ಟು ಬಿಡಿಸ್ಬೋದು ಚೆನ್ನಾಗಿ ಸೊಪ್ಪಿದ್ರೆ?
ಸರ್. ಸರ್ ಸೊಪ್ಪು ಚೆನ್ನಾಗಿದ್ರೆ ಬಂದು ಅವರು ಆರು ಗಂಟೆಗೆ ಬರ್ತಾರೆ.
ಓಕೆ
ಆರರಿಂದ ಹನ್ನೆರಡುವರೆ ತಗೊಂಡಿರ್ತಾರೆ.
ಓಕೆ
ಅಲ್ಲಿಂದ ಹನ್ನೆರಡುವರೆಗೆ ಒಂದು ಮೂವತ್ತೈದು ಕೆ ಜಿ ಪತ್ರೆ ಒಬ್ಬರು ಬಿಡಿಸೋ ಬಿಡಿಸ್ ಬಿಡಿಸ್ಬೋದು ಸರ್.
ಹಾಂ ಓಕೆ. ಒಬ್ಬರು ಮನುಷ್ಯರು ಒಂದು ಮೂವತ್ತರಿಂದ ಮೂವತ್ತೈದು ಕೆ ಜಿ ಅವರೇಜ್ ಬಿಡಿಸ್ಬೋದು. ಹಾಂ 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 ಓಕೆ ಅಣ್ಣ, ಇದು ಬಿಡಿಸೋದು ಕುತ್ಕೊಂಡೇ ಬಿಡಿಸ್ಬೇಕಲ್ಲ?
ಹ್ಞೂ ಸರ್, ಕುತ್ಕೊಂಡೇ ಬಿಡಿಸು.
ಕುತ್ಕೊಂಡು ಬಿಡಿಸ್ಕೊಂತ ಬಿಡಿಸ್ಕೊಂತ ದೇಕ್ಕಂತ ಮುಂದ್ಕೋಬೇಕು.
ಹ್ಞೂ, ಹೋಗ್ಬೇಕು ಸರ್.
ಹಾಂ ಹಾಂ ಓಕೆ ಅಣ್ಣ, ಇಲ್ಲಿ ಸೊಪ್ಪು ಮಾರ್ಕೆಟಿಂಗ್ ಸ್ವಲ್ಪ ಮಾಹಿತಿ ಕೊಡ್ರಿ.
ಹ್ಞೂ
ಮಾರ್ಕೆಟಿಂಗು ಇಲ್ಲಿ ಬೆಳೆದಂಥವ್ರು ಎಲ್ಲರೂ ನಿಮ್ಮ ಥರ ಫಿಕ್ಸ್ಡ್ ಮಾಡ್ಕೊಂಡಿರ್ತಾರ ಅಥವಾ ಅವತ್ತಿಂದ ಅವತ್ತಿಗೆ ಇದನ್ನ ಮಾಡ್ತಾರೆ? ಯಾವ ಥರ ಮಾರ್ಕೆಟಿಂಗು ಅದನ್ನು ಹೇಳ್ರಿ, ಇದನ್ನು ಹೇಳ್ರಿ.
ಸರ್, ನಾವು ನಾವು ಮಾಮೂಲು ಮಾಡ್ಕೊಂಡ್ರೆ ನಮಗೆ ಒಳ್ಳೇದು.
ಹ್ಞೂ ಹ್ಞೂ ಹ್ಞೂ
ಇವಾಗ ಇನ್ನೊಬ್ರು ಬರ್ತಾರೆ, ಜ ಬಂದು ನನಗೆ ಕೊಡು ನನಗೆ ಕೊಡು ಅಂತಾರೆ.
ಹ್ಞೂ ಹಾಂ ಬರಲ್ಲ.
ಅವರು ರೇಟ್ ಇದ್ದಾಗ ಬರ್ತಾರೆ, ರೇಟ್ ಇಲ್ದಾಗ ಬರಲ್ಲ.
ಓಕೆ ಹಾಂ
ಹಾಂ, ನಮಗೆ ಮಾಮೂಲು ಮಾಡ್ಕೊಂಬಿಟ್ರೆ ಇಷ್ಟು ಅಂತ ಫಿಕ್ಸ್ ಮಾಡ್ಕೊಂಬಿಟ್ರೆ ನಮಗೆ ಅನುಕೂಲ ಸರ್.
ಅನುಕೂಲ ಆಗುತ್ತೆ.
ಹ್ಞೂ ಇವಾಗೇನು ದಸರಾದಾಗ ದೀಪಾವಳಿ ಮಾತ್ರ ಚೆನ್ನಾಗಿ ರೇಟ್ ಇರುತ್ತೆ.
ಹಾಂ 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 ಓಕೆ. ಹ್ಞೂ
ಅವಾಗ ನನಗೆ ಕೊಡು ನನಗೆ ಕೊಡು, ನೂರು ರೂಪಾಯಿ ಕೆ ಜಿ ಕೊಡ್ತೀನಿ ನಾನು, ನೂರೈವತ್ತು ರೂಪಾಯಿ ಕೆ ಜಿ ಕೊಡ್ತೀನಿ ಅಂದ್ರೆ ಹಂಗೆ ಕೊಡಬಾರ್ದು ಸರ್, ಕೊಡಬಾರ್ದು.
ಕೊಡಬಾರ್ದು, ಯಾಕಂದರೆ ನಮಗೆ ಕಮ್ಮಿ ರೇಟ್ ಇದ್ದಾಗಲೇ ಇವ್ರು ಕೈ ಹಿಡಿದಿರ್ತಾರೆ.
ಹ್ಞೂ ಹ್ಞೂ ಸರ್, ಅದ್ರಲ್ಲಿ ಹಾಂ ಫಿಕ್ಸ್ ಆಗಿರ್ಬೇಕು.
ಹಾಂ ಓಕೆ. ಒಬ್ಬರು ನೀವು ಒಬ್ರಿಗೆ ಫಿಕ್ಸ್ ಆಗಿದ್ದೀರಾ. ಹಾಂ ಓಕೆ ಅಣ್ಣ, ಒಂದ್ಸರಿ ಈಗ ಪನ್ನೀರ್ ಪತ್ರೆ ಹಾಕ್ಬಿಟ್ಟು ನಾಲ್ಕು ತಿಂಗಳಾದ್ಮೇಲೆ ಸ್ಟಾರ್ಟ್ ಆಗುತ್ತೆ.
ಹಾಂ
ಕಂಟಿನ್ಯೂ ಎಷ್ಟು ವರ್ಷದವರೆಗೂ ಇದನ್ನು ಫಲ ತಗೋಬೋದು?
ಸರ್, ಇದು ಎರಡು ವರ್ಷ ಸರಿಯಾಗಿ ಇಟ್ಕೊಂಡು ಮೂರು ವರ್ಷ ಬರುತ್ತೆ ಚೆನ್ನಾಗಿ ಇಟ್ಕೊಂಡು.
ಓಕೆ, ಚೆನ್ನಾಗೇ ನಿರ್ವಹಣೆ ಮಾಡಿದರೆ ಮೂರು ವರ್ಷ ತಗೋಬೋದು, ಮಿನಿಮಮ್ ಎರಡು ಎರಡೂವರೆ ವರ್ಷ ಬರುತ್ತೆ.
ಹಾಂ ಅಂತ ಬರುತ್ತೆ ಸರ್.
ಹಾಂ ಓಕೆ. ಆಮೇಲೆ ಅಣ್ಣ, ಮನೆಯ ಕೆಲಸ ಮಾಡೋರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ ಸರ್.
ಎಷ್ಟು ಜನ ಇದ್ಬಿಟ್ಟು ಎಷ್ಟು ಎಕರೆ, ಅರ್ಧ ಎಕರೆ, ಒಂದು ಎಕರೆ ಎಷ್ಟು ಲಿಮಿಟಲ್ಲಿ ಹಾಕೊಂಡ್ರೆ ಒಳ್ಳೆಯದು?
ಸರ್ ಇದು ಒಂದು ಅರ್ಧ ಅರ್ಧ ಎಕರೆನೇ ಮಾಡ್ಕೋಬೇಕು ಸರ್. ಒಂದೇ ಸರ್ ಓಟು ಮಾಡ್ಕೊಂಡ್ರೆ ಬಿಡ್ಸಕ್ಕಾಗಲ್ಲ.
ಹಾಂ ಹಾಂ
ಅರ್ಧ ಅರ್ಧ ಎಕರೆ ನಾವು ಇವಾಗ ಅರ್ಧ ಎಕರೆ ಪ್ಲಾಟ್ ಮಾಡ್ಕೊಂಡಿದೀವ, ಇದು ಅರ್ಧ ಎಕರೆ ಪಾಲ್ ಪ್ಲಾಟ್ ಮಾಡ್ಕೊಂಡು ಒಂದು ಎರಡು ತಿಂಗಳು ಒಂದು ಬೆಳೆ ಬರೋ ತನಕ ನಾವು ಬಿಡಿಸ್ಕೊಂಬೋದು, ಆಮೇಲೆ ಇನ್ನೊಂದು ಹಾಕ್ಕೊಂಬೋದು, ಅದು ಇದು ಕಾಯಿಲೆ ಆಗ್ತಿದ್ದಂಗೆ ಅದು ಬರುತ್ತೆ ಸರ್.
ಓಕೆ ಓಕೆ ಹಾಂ ಓಕೆ
ಆ ಥರ ಮಾಡ್ಕೋಬೇಕು
ಹಾಂ ಓಕೆ. ಸ್ನೇಹಿತರೆ, ಅಣ್ಣವ್ರು ಏನು ಹೇಳ್ತಾ ಇದಾರೆ ಅಂದರೆ ಒಂದೇ ಸರಿ ಒಂದು ಎಕರೆ ಹಾಕೊಂಡು ನಾವು ಕಷ್ಟಪಟ್ಟು ಕೂಲರ್ ಕರ್ಕೊಂಡು ಬಿಡಿಸಿ ಬಿಡಿಸಿ ಇದು ಮಾಡೋದಕ್ಕಿಂತ ಅರ್ಧ ಎಕರೆ ಹಾಕೊಂಡು ಒಂದು ಕಟಾವು ತಕೊಂಡು ಇದು ಇನ್ನು ಮುಗಿಯಕ್ಕೆ ಬರುತ್ತೆ ಅಥವಾ ಕಮ್ಮಿ ಆಗ್ತೈತೆ ಅನ್ಬೇಕಾದ್ರೆ ಇನ್ನೊಂದು ರೆಡಿ ಇದ್ದರೆ ನಮಗೆ ಸ್ಟೆಪ್ ಬೈ ಸ್ಟೆಪ್ ಕಂಟಿನ್ಯೂ ಬರುತ್ತೆ ಅಂತ ಅಣ್ಣವ್ರು ಹೇಳ್ತಾ ಇದ್ದಾರೆ.
ಮಾಡ್ಕೋಬೋದು. ಹ್ಞೂ
ಒಂದೇ ಸರಿ ಹಾಕೊಂಡ್ರೆ ನಮಗೂ ಕಷ್ಟ ಆಗುತ್ತೆ ಕೂಲರ್ ಇಟ್ಕೊಂಡು.
ಕೂಲರು ಸಿಗೋದು ಕಷ್ಟ ಸರ್ ಅದು.
ಹಾಂ ಹೌದೌದು. ಓಕೆ ಅಣ್ಣ, ಈಗ ನಿಮ್ಮಲ್ದಾಗಿತ್ತು, ಈಗ ಬೇರೆಯವ್ರು ತಗೊಂಡೋಗ್ಬೇಕು ಅಂತಂದ್ರೆ ಕಡ್ಡಿನ ಹೊಸ್ದಾಗಿ ಹಾಕ್ತೀವಿ ಅಂತ ಕೇಳ್ತಾರೆ ನಿಮ್ಮನ್ನ.
ಹಾಂ ಸರ್.
ಕಡ್ಡಿನ ಮಾರ್ತೀರಾ ಅಥವಾ ಹಂಗೆ ತಗೊಂಡೋಗ್ತಾರಾ ಅಥವಾ ಮಾರೀರಿ ಯಾವ ಥರ ಮಾರ್ತೀರಾ, ಎಷ್ಟು ರೂಪಾಯಿ ಮಾರ್ತೀರಾ, ಸ್ವಲ್ಪ ಮಾಹಿತಿ ಕೊಡ್ರಿ.
ಸರ್ ನಮಗೆ ನಾವು ದುಡ್ಡಿಗೆ ಅಂತ ಮಾರಲ್ಲ, ಏನು ಕಣ್ ಬೇಲೂರಾದ್ರೆ ಒಂದು ಈಗ ಬ್ಯಾಗು ಒಂದೂವರೆ ಸಾವಿರಲಿಂದ ಎರಡೂವರೆ ಸಾವಿರ ಕೊಡುತ್ತೆ ಒಂದು ಬ್ಯಾಗು.
ಹಾಂ ಹಾಂ ಒಂದು ಬ್ಯಾಗ್. ಓಕೆ. ಹಾಂ
ನಮ್ಗೆ ನಾವು ಹಂಗೆಲ್ಲ ಮಾರಕ್ ಹೋಗಲ್ಲ. ಏನು ನಮ್ಗೆ ನಿಮ್ಗೆ ಏನು ಪ್ರೀತಿ ಬರ್ತದೆ ಅಷ್ಟು ಕೊಟ್ಟು ಹೋಗ್ರಿ ಅಂತ ನಾವು ಕೊಡ್ತಿದ್ವಿ.
ಹಾಂ ಓಕೆ.
ಬೇರೆಯವರೆಲ್ಲ ಸ್ವಲ್ಪ ದುಡ್ಡಿಗೆ ಮಾರೋರಾದ್ರೆ ಬ್ಯಾಗ್ ಎರಡೂವರೆ ಸಾವಿರ ಎರಡು ಸಾವಿರ ಮಾರ್ತಾರೆ ಸರ್.
ಹ್ಞೂ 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 ಓಕೆ ಅಣ್ಣ, ಆಯಿತು. ಇವಾಗ ಇದು ಕಡ್ಡಿ ಒಂದೂವರೆ ವರ್ಷ ಆದಮೇಲೆ ಮುರಿಬೋದು ಅಂತ ಹೇಳ್ತೀರಲ್ಲ, ಈ ಸೊಪ್ಪಿರುತ್ತಲ್ಲ, ಏನಾಗುತ್ತೆ, ಯಾವ ಟೈಮಿಗೆ ಮುರಿಯೋದು ಸ್ವಲ್ಪ ಮಾಹಿತಿ ಕೊಡ್ರಿ.
ಹ್ಞೂ ಹಾಂ ಸರ್.
ಅಂದರೆ ನಮಗೆ ಈಗ ನನಗೆ ಈಗ ಒಂದೂವರೆ ವರ್ಷ ಆಗೈತೆ ಅನ್ಕೊಳ್ರಿ, ಪತ್ರೆ ಇರುತ್ತೆ, ಯಾವ ಕಡ್ಡಿ ಮುರಿಬೇಕು, ಹೆಂಗೆ ಮುರಿಬೇಕು, ಏನು ಒಣಗಿರುತ್ತಾ?
ಸರ್ ಒಣ ಒಣಗಿರೋದ್ರೆ ಬರೋ ಸರ್.
ಹಾಂ
ಇವಾಗ ಈ ಥರ ಕಡ್ಡಿ ಐತೆ ಸರ್.
ಹಾಂ ಓಕೆ.
ಈ ಥರ ಕಡ್ಡಿ ಐತೆ.
ಹ್ಞೂ
ಈಗ ಒಂದೂವರೆ ವರ್ಷ ಆಗೈತಲ್ಲ ಸರ್ ಇದು.
ಹಾಂ ಓಕೆ. ಇದಕ್ಕೆ ಒಂದೂವರೆ ವರ್ಷ ಆಗೈತೆ ಅಂತ ಅಂದ್ಕೊಳ್ಳೋಣ.
ಹಾಂ ಹಾಂ ಅನ್ಕೊಂಬ ಸರ್.
ಹಾಂ ಓಕೆ.
ಇಷ್ಟು ಮುರ್ಕೋಬೇಕು ಸರ್, ಇಷ್ಟು ಇಷ್ಟೇ ಮುರ್ಕೋಬೇಕು ಸರ್.
ಹಾಂ, ಇಷ್ಟು ಮುರ್ಕೋಬೇಕು. ಹಾಂ ಹಾಂ ಹಾಂ
ಇಷ್ಟು ಮುರ್ಕೊಂಡು ಇವಾಗ ಡ್ರಿಪ್ಪಿಂದು ಒಂದು ಅಡಿಗೊಂದು ಇವು ಇದು ಮಾಡಿದಾರೆ ಸರ್ ಅವರು.
ಹಾಂ ಹಾಂ
ಆ ಡ್ರಿಪ್ಪಿಗೆ ಒಂದೊಂದು ಕಡ್ಡಿ ಸಿಕ್ಸ್ಕೊಂಡು ಹೋಗೋದು.
ಓಕೆ. ಎಲ್ಲಿ ನೀರು ಬರುತ್ತೋ ಅಲ್ಲಿ ಸಿಗಿಸ್ಬಿಡೋದು.
ಹಾಂ ಅಲ್ಲಿ ಸಿಗುತ್ತೆ ಸರ್, ಅಷ್ಟೇ ಸರ್.
ಒಂದು ಕಾಲು ಇಂಚಿಗೆ ಇನ್ನೂರು ಲೀಟ್ರಲ್ಲಿ ನೀರು ಬರುತ್ತೆ, ಅಲ್ಲಿ ಸಿಗ್ಸೋದು.
ಹಾಂ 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 ಅಲ್ಲಿ ಸಿಗ್ಸೋದು ಸರ್.
ಹಾಂ ಓಕೆ. ಅದು ಎಷ್ಟು ಸಿಕ್ಕಿ ಹಂಗೆ ಹಚ್ಕತ್ಕೊಂಡು ಮೊಳಕೆ ಸ್ಟಾರ್ಟ್ ಆಗುತ್ತೆ, ಬೆಳವಣಿಗೆ
ಸರ್ ಇದು ಸರ್ ವಾತಾವರಣ ಇದ್ರೆ ಅದು ಒಂದು ಇಪ್ಪತ್ತು ದಿನ ಇಪ್ಪತ್ತೈದು ದಿನಕ್ಕೆ ಹಂಗೆ ಚಿಗುರು ಬರುತ್ತೆ.
ಚಿಗುರು ಬರುತ್ತೆ.
ಹ್ಞೂ
ಹಾಂ ಓಕೆ. ಈ ಎಲೆ ನೋಡ್ತಾ ಇದೀವಲ್ಲ, ಎಲೆ ಇದಕ್ಕಿನ್ನ ಅಡ್ಡರ ಬರುತ್ತಾ, ಇದಕ್ಕಿನ್ನ ಕಮ್ಮಿ ಬರುತ್ತಾ, ಇದು ಕರೆಕ್ಟಾಗಿ ಬಂದೈತಾ ಮೀಡಿಯಮ್ಮ?
ಹಾಂ ಇದು ಇದು ಮೀಡಿಯಮ್ ಆಗೈತೆ ಸರ್.
ಇದು ಮೀಡಿಯಮ್ ಐತೆ.
ಹಾಂ ಇದು ಮೀಡಿಯಮ್ ಐತೆ.
ಓಕೆ.
ಸರಿಯಾಗಿ ವಾತಾವರಣ ಸ್ವಲ್ಪ ಫಸ್ಟ್ ಚೆನ್ನಾಗಿ ಇದು ನೆಲ ಸತ್ತು ಬಿದ್ದರೆ ಇದಕ್ಕಿನ್ನ ಅಗಲ ಬರುತ್ತೆ ಸರ್.
ಹ್ಞೂ
ಅಂದ್ರೆ ಅಗಲ ಬಂದ್ರೆ ಒಪ್ಪಲ್ಲ ಸರ್ ಜನ ಮಾರ್ ತುಂಬ ಅಗಲ ಬರಬಾರ್ದು.
ಹ್ಞೂ ಹ್ಞೂ ತುಂಬ ಅಗಲ ಬರಬಾರ್ದು. ಹಾಂ
ಮೀಡಿಯಮ್ ಆಗಿದ್ರೆ ಚೆನ್ನಾಗಿ ಸರ್ ಅವರಿಗೆ.
ಓಕೆ.
ತೀರಾ ಮೀಡಿಯಮ್ ಕಡ್ಡಿ ದಪ್ಪ ಬಂದ್ರೆ ತೂಕ ಜಾಸ್ತಿ ಬರುತ್ತೆ, ಏರ್ಸಕ್ಕೂ ಬರಲ್ಲ.
ಹಾಂ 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 ಹಾಂ
ಆ ಥರ ಇಲ್ಲಿಂದ ಒಂಥರ ಮೀಡಿಯಮ್ ಆಗಿರ್ಬೇಕು ಸರ್.
ಓಕೆ. ಇದಕ್ಕೆ ಕರೆಕ್ಟಾಗಿ ಅವನು ಅಥವಾ ಉತ್ತಮವಾದ ಕ್ವಾಲಿಟಿ ಇದು.
ಹಾಂ ಹೌದು ಸರ್, ಹಾಂ ಉತ್ತಮವಾದ ಕ್ವಾಲಿಟಿ ಸರ್.
ಹಾಂ ಓಕೆ ಓಕೆ. ಬೇಸಿಗೆ ಕಾಲ ರನ್ನಿಂಗು, ಇನ್ಮೇಲೆ ನೀರಿನ ನಿರ್ವಹಣೆ ಯಾವ ಥರ ಮಾಡಬೇಕಾಗುತ್ತೆ, ಎಷ್ಟು ದಿವಸಕ್ಕೆ ಒಂದ್ಸರಿ ನೀರು ಕೊಡಬೇಕಾಗುತ್ತೆ, ನೀರು ಎಷ್ಟು ಇರಬೇಕಾಗುತ್ತೆ, ಸ್ವಲ್ಪ ನೀರು ಯಾವ ಥರ ಮಾಡ್ತಾರೆ, ನೀರಾವರಿ ವ್ಯವಸ್ಥೆ ಬಗ್ಗೆ ಮಾಹಿತಿ ಕೊಡ್ರಿ.
ಹಾಂ ಸರ್ ಇದಕ್ಕೆ ನೀರು ಅಂದ್ರೆ ನಾಲ್ಕು ದಿನಕ್ಕೊಂದ್ಸರಿ ಬಿಡ್ಲೇಬೇಕು ಸರ್.
ಹಾಂ, ಬಿಡಲೇಬೇಕು ನೀರು.
ನಾಲ್ಕು ದಿನಕ್ಕೊಂದ್ಸರಿ ಬಿಡ್ಲೇಬೇಕು.
ಹಾಂ ಹಾಂ ಹಾಂ
ಅದ ಬಿಟ್ರೆ ಒಂದು ಸ್ವಲ್ಪ ಕಡ್ಡಿನೂ ಬಾಡೋದಿಲ್ಲ.
ಹಾಂ
ಅದು ಇವಾಗ ನಾವು ನೀರು ಬಿಡ್ಲಿಲ್ಲ ಅಂದ್ರೆ ಕಡ್ಡಿ ಬಾಡಿ ಬಿಡುತ್ತೆ, ಸೊಪ್ಪು ನಾವು ಈ ಥರ ಇದು ಬರಲ್ಲ ಸರ್.
ಓಕೆ ಓಕೆ ಈಗ ನೀರಿನ ಮೇ ನಿರ್ವಹಣೆ ಮಾಡಲಿಲ್ಲ ಅಂದರೆ ಸೊಪ್ಪು ಬಾಡುತ್ತೆ, ಅವಾಗ ಆಟೋಮೆಟಿಕ್ಕಾಗಿ ಅದಕ್ಕೆ ಬೆಲೆ ಇರಲ್ಲ.
ಅದು ಹಾಂ ಹ್ಞೂ ಗಿಡನೂ ಒಣಗಿ ಬಿಡು. ಹ್ಞೂ ಸರ್.
ಹಾಂ ಓಕೆ ಅಣ್ಣ, ಇದಕ್ಕೆ ನೀನು ನೋಡಿರೋ ಪ್ರಕಾರ ಯಾವ್ದಾದ್ರು ತುಂಬ ಎಫೆಕ್ಟಿವ್ ಆಗಿ ರೋಗ ಬರುತ್ತಾ ಅಥವಾ ಇದು ಬ ಮಂಡಿ ಜಾತಿನಾ?
ಇಲ್ಲ ಸರ್, ಇಲ್ಲ ಸರ್, ರೋಗ ಬರೋದು ಮಂಡಿ ಜಾತಿ ಇದು.
ಮಂಡಿ ಜಾತಿ ರೋಗಗಳೇನೇ ಬರಲ್ಲ,
ಹ್ಞೂ, ರೋಗ ಬರಲ್ಲ ರೋಗ. ನಾನು ಔಷಧಿನೇ ಹೊಡೆದಿಲ್ಲ ಸರ್, ಇದು ಔಷಧಿನೇ ಹೊಡೆದಿಲ್ಲ ನಾನು.
ಔಷಧಿನೇ ಹೊಡೆದಿಲ್ಲ.
ಇದು ಈಗ ಎರಡು ವರ್ಷ ಎರಡು ವರ್ಷದಿಂದ ಬೆಳಿತೀನಿ ನಾನು, ಔಷಧಿನೇ ಹೊಡೆದಿಲ್ಲ.
ಹಾಂ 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 ಹ್ಞೂ
ಏನು ಗೊಬ್ಬರ ಕೊಡ್ತೀನಿ, ವೀರ್ಯ ವೀರ್ಯ ಕೊಡ್ತೀನಿ. ಇವಾಗ ಅಂಗಡಿಗಳಿಗೆ ಹೋದ್ರೆ ಒಂದು ಸ್ವಲ್ಪ ಡ್ರಿಪ್ಪಿಗೆ ಬಿಡೋದು ಔಷಧಿ ಬರುತ್ತೆ,
ಹ್ಞೂ ಹ್ಞೂ
ಹತ್ತು ಇಪ್ಪತ್ತಾರು ಅಂತ ಕೊಡ್ತಾರೆ ಪ್ಯಾಕೆಟ್, ಕೆ ಜಿ ಪ್ಯಾಕೆಟು.
ಹ್ಞೂ ಹ್ಞೂ
ಅದು ಒಂದು ಸ್ವಲ್ಪ ಅವಕ್ಕೆ ಮಿಕ್ಸ್ ವೀರ್ಯ ಹಾಕ್ಕೊಂಡು ಅದು ಮಿಕ್ಸ್ ಮಾಡಿ ಡ್ರಿಪ್ಪಿಗೆ ಬಿಡ್ತೀವಿ ಸರ್, ಡ್ರಿಪ್ಪಿಗೆ ಬಿಡ್ತೀವಿ.
ಹ್ಞೂ ಡ್ರಿಪ್ಪಿಗೆ ಬಿಡ್ತೀರಾ? ವಾಟರ್ ಸಾಲ್ಯುಬಲ್ ಥರ ಅದರಲ್ಲೇ ಬಿಡ್ತೀರಾ?
ಹ್ಞೂ, ವಾಟರ್ ಸಾಲಿ ಬೀಳ್ತಾರೆ, ಡ್ರಿಪ್ಪಿಗೆ ಬಿಡ್ತೀವಿ ನಾವು.
ಹಾಂ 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 ಓಕೆ ಅಣ್ಣರೇ, ನಾವು ಫಿಕ್ಸ್ ಐವತ್ತು ರೂಪಾಯಿ ಕೆ ಜಿ ಫಿಕ್ಸ್ ಮಾಡಿದ್ವಿ, ಡೈಲಿ ಇಷ್ಟು ಕೊಡ್ತೀವಿ ಅಂತ ಹೇಳಿದರೆ ಅವರೇ ಇಲ್ಲಿ ಬಂದು ತಗೊಂಡು ಹೋಗ್ತಾರಾ, ನೀವು ಕೊಟ್ಟು ಬರ್ಬೇಕಾ?
ಹ್ಞೂ ಇಲ್ಲ ಸರ್, ನಾವು ಕೊಟ್ಟು ಬರ್ತೀವಿ, ನಾವು ದುರ್ಗ ಕೊಟ್ಟು ಬರ್ತೀವಿ.
ಹಾಂ, ಎಲ್ಲಿ ಕೊಟ್ಟು ಬರ್ತೀರಣ್ಣ? ಡೈಲಿ ನೀವೇ ಕೊಟ್ಟು ಬರ್ತೀರಾ?
ಹ್ಞೂ, ನಾವು ಇಲ್ಲಿ ನಾವು ನಾವು ಹತ್ತು ಒಂಬತ್ತುವರೆಯಿಂದ ಹತ್ತು ಗಂಟೆ ಒಳಗೆ, ಹತ್ತುವರೆ ಒಳಗೆ ಕೊಟ್ಟು ಬರ್ಬೇಕು
ಡೈಲಿ ಏನು ಟೈಮಿಗೆ ಕೊಟ್ಟು ಬರ್ತೀರಣ್ಣ? ಓಕೆ, ಈಗ ಪನ್ನೀರ್ ಪತ್ರೆ ಕಂಟಿನ್ಯೂ ಎಷ್ಟು ದಿವಸದಿಂದ ಕೊಡ್ತಾಯಿದ್ರೆ ಡೈಲಿ ಎಷ್ಟು ಸಿಗ್ತೈತೆ?
ಸರ್. ನಮ್ಗೆ ಇವಾಗ ಡೈಲಿ ಅಂದರೆ ನಾವು ವರ್ಷ ಈಗ ಒಂದು ಎರಡೂವರೆ ವರ್ಷದಿಂದ ಕೊಡ್ತಾ ಇದೀವಿ.
ಹ್ಞೂ ಹ್ಞೂ
ನಮಗೆ ಇವಾಗ ಕಂಟ್ ಕನಿಷ್ಠ ಅಂದ್ರೆ ಒಂದು ಐವತ್ತು ರೂಪಾಯಿ ಕೆ ಜಿ ಇದೆ.
ಹ್ಞೂ ಹ್ಞೂ
ಇವಾಗ ಕೂಲಿಯರ್ದೆಲ್ಲ ತೆಗೆದ್ರೆ ನಮ್ಗೆ ಒಂದು ಸಾವಿರ ರೂಪಾಯಿ ಉಳಿಬಿಡ್ತದೆ ಸರ್. ಹ್ಞೂ, ಕೂಲಿಯರ್ದು ನಮ್ಮ ಖರ್ಚೆಲ್ಲ ತೆಗೆದು ಒಂದು ಸಾವಿರ ರೂಪಾಯಿ ಉಳಿಬೋದು.
ಓಕೆ, ಕೂಲರೆಲ್ಲ ತೆಗೆದುಬಿಟ್ಟು. ಅಣ್ಣ, ಈ ಪನ್ನೀರ್ ಪತ್ರೆಲ್ಲೇ ನಿಮ್ಗೆ ಏನಾರು ತುಂಬ ಇದೊಂದು ತಲೆನೋವು ಕಣಪ್ಪ, ಇದೊಂದು ಪ್ರಾಬ್ಲಮ್ ಅಪ್ಪ ಅಂತ ಏನಾರು ಅಂತ ಅನ್ಸೈತೆ ಪನ್ನೀರ್ ಪತ್ರೆ ಬೆಳೆಗೆ?
ಇಲ್ಲ ಸರ್, ನಮ್ಗೆ ಅಂದ್ರೆ ಎರಡು ವರ್ಷದಿಂದ ಬೆಳಿತಾ ಇದೀವಿ, ನಮ್ಗೆ ಅನ್ಸಿಲ್ಲ ಸರ್.
ಹಾಂ
ನಮ್ಗೆ ಇದೇ ಒಂದು ಸ್ವಲ್ಪ ನಮ್ಗೆ ಈ ಸಸ್ಯ ಉಳ್ಳಾಗಡ್ಡೆ ಹೂವು ಹಾಕಿದ್ವಿ, ನಮ್ಗೆ ಕೈ ಕೊಟ್ಬಿಡ್ತು.
ಹಾಂ
ಅದ್ರಲ್ಲಿಂದ ನಾವು ಇದು ಚೆನ್ನಾಗಿ ಕಾಣಿಸ್ತು, ನಾವು ಇದನ್ನೇ ಬೆಳಿತಾ ಇದೀವಿ ಸರ್. ನಾವು ಒಂದು ನನ್ನ ಭಾಗಕ್ಕೆ ಈ ಹೊಲ್ದಾಗ ಒಂದು ಕಾಲು ಎಕರೆ ಐತೆ ಸರ್, ಅದನ್ನ ನನ್ನ ತಮ್ಮ ಮುಂದೆ ಹಾಕಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನ ಇದೇ ಕಡ್ಡೆಗಳು ತಗೊಂಡು ನನ್ನ ತಮ್ಮ ಹಾಕಿದ್ದಾರೆ.
ಓಕೆ, ನಿಮ್ಮ ಬ್ರದರು ಆ ಕಡೆ ಇದ್ದಾರೆ, ಇಲ್ಲಿ ನಿಮ್ಮ ಕಡ್ಡಿನೇ ತಗೊಂಡೋಗ್ಬಿಟ್ಟು.
ಹಾಂ ಹಾಂ ಅವ್ರು ಹಾಕಿದ್ದಾರೆ. ಅದು ಒಂದು ಒಂದು ತಿಂಗಳ ಮೇಲೆ ಇಪ್ಪತ್ತು ದಿನ ಆಗಿದೆ ಸರ್.
ಓಕೆ,
ಅದು ಒಂದು ತಿಂಗಳ ಮೇಲೆ ಮೂ ಹದಿನೈದು ದಿನ, ಇಪ್ಪತ್ತು ಇಪ್ಪತ್ತೈದು ದಿನ ಎಷ್ಟೇ ವಾರ ಹೆಚ್ಚು ಕಮ್ಮಿ ಹಾಕಿದ್ವಿ ಸರ್.
ಹಾಂ ಹಾಂ ಹದಿನೈದು ದಿನ ಆಗೈತೆ.
ಅದು ಅಂದ
ಹಾಂ ಹಾಂ ಓಕೆ ಅಣ್ಣ, ಇದು ನಿಮ್ಮ ಕಡೆ ನೀವೇ ಅಡಿಕೆ ತೋಟ ಎಲ್ಲ ಏನು ಮಾಡೋಕ್ಕೋ ಇಲ್ಲ?
ಹಾಂ, ಅಡಿಕೆ ತೋಟ ಮಾಡಿಲ್ಲ ಸರ್, ಮಾಡ್ತಾರೆ, ನಾವು ಮಾಡಿಲ್ಲ ಸರ್.
ಮಾಡಿಲ್ಲ.
ಹ್ಞೂ
ಇವಾಗ ಬೇರೆ ಬೇರೆ ಥರ ಬೆಳೆಗಳು ಬೆಳೀತಾರೆ.
ಹ್ಞೂ
ನೀವು ಹೊಸಬ್ರಿಗಾಯ್ತು ರೈತರಿಗಾಯ್ತು ಈ ಪನ್ನೀರ್ ಪತ್ರೆ ಆಗಿರ್ಬೋದು ಅಥವಾ ಆದಾಯ ಬರೋ ಅಂಥ ಬೆಳೆಗಳಾಗಿರ್ಬೋದು ಕಮ್ಮಿ ಖರ್ಚಲ್ಲಿ, ರೈತರಿಗೆ ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ರೈತರಾಯ್ತು, ರೈತರ ಮಕ್ಕಳಾಯ್ತು, ಈ ವಿಡಿಯೋ ನೋಡ್ತಿರೋ ವೀಕ್ಷಕರಿಗಾಯ್ತು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಇವಾಗ ಈ ರೇಟಿಂದು ಹೇಳಕ್ಕ ಸರ್, ನಮಗೆ ಈ ಪತ್ರೆ ಚೆನ್ನಾಗಿ ಕಾಣಿಸುತ್ತೆ ಸರ್, ನಾವು ಬೆಳಿತಾ ಇದೀವಿ.
ಹ್ಞೂ ಹ್ಞೂ ಓಕೆ, ನಿಮ್ಮೂರು ಸುತ್ತಮುತ್ತ ನಿಮ್ಮೂರು ಸರೌಂಡಿಂಗು ಯಾವುದು ಕಡಿಮೆ ಖರ್ಚಲ್ಲಿ ಬೆಳಿಬೋದು ಅದನ್ನ ಬೆಳ್ಕೊಂಡ್ರೆ ಒಳ್ಳೆಯದು.
ಅವ್ರಿಗೆ ಅವ್ರ ಇಷ್ಟ, ಅವ್ರು ಬೆಳಿಬೋದು ಇವಾಗ. ಹ್ಞೂ, ಕಡಿಮೆ ಖರ್ಚು ಅಂದ್ರೆ ಇದೆ ಸರ್, ಇದ್ರ ಬಿಟ್ಟರೆ ಏನಿಲ್ಲ.
ಹಾಂ ಹಾಂ ಓಕೆ ಅಣ್ಣ, ನಮ್ಮ ವೀಡಿಯೋನ ನೋಡ್ತಿರೋರು ಕೆಲವರು ಬೇರೆ ಬೇರೆ ಜಿಲ್ಲೆಯವರು, ನಾನು ಲಾಸ್ಟ್ ವೀಡಿಯೋ ಮಾಡಿದ್ದೆ ಪನ್ನೀರ್ ಪತ್ರೆದು, ನಿಮ್ಮೂರಲ್ಲಿ ನಿಮ್ಮೂರು ಸುತ್ತಮುತ್ತ ಮಾಡಿದ್ದೆ ವೀಡಿಯೋನ.
ಹ್ಞೂ
ನಮಗೆ ಕಡ್ಡಿ ಬೇಕು, ಎಲ್ಲಿ ಸಿಗ್ತವೆ ಎಲ್ಲಿ ಸಿಗ್ತವೆ ಅಂತ ಕೇಳ್ತಿರ್ತಾರೆ, ಅವ್ರಿಗೆ ಏನು ಹೇಳ್ಬೋದು?
ಸರ್, ನಾವು ಇದು ಈಗ ಸರ್ ಆ ಕಡೆ ಹೋಗೈತೆ ಅದು ಮೊದ್ಲು ಈಗಾಗಲೇ ಒಂದು ಮೂರು ವರ್ಷದ್ದು ಕಡ್ಡಿ ಬಂದರು, ಇವಾಗ ಇತ್ತು ಕೊಯ್ಕೊಂಡು ಹೋಗ್ರಿ ಅಂತ ಹೇಳಿದ್ವಿ.
ಹ್ಞೂ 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 ಓಕೆ,
ಅವ್ರು ಬಂದು ಆ ಟೈಮ್ನಾಗ ಬಂದ್ರೆ ನಾವು ಕೊಯ್ ಕೊಡ್ತೀವಿ ಸರ್.
ಹಾಂ ಓಕೆ, ಕಡ್ಡಿ ಟೈಮ್ನಾಗ ಬಂದರೆ ಕೊಯ್ಕೊಂಡು ಹೋಗ್ಬೋದು.
ಹ್ಞೂ, ಕೊಯ್ಕೊಂಡು ಹೋಗೋದು ಸರ್. ಇವಾಗ ಈ ಕಡ್ಡಿ ಇಲ್ಲ, ಇವಾಗ ಕೊಡೋಕ್ಕೂ ಬರಲ್ಲ ಸರ್, ಈಗ ಫಸ್ಟ್ ಬೆಳೀತದೆ, ಹಾಂ, ಕೊಡಕ್ಕೆ ಬರಲ್ಲ.
ನೀವು ಹಾಂ ಇವಾಗ ಕಡ್ಡಿ ಇಲ್ಲ ಪ್ರೆಸೆಂಟು.
ಇವಾಗ ಅದು ಎರಡು ಮೂರು ವರ್ಷ ಆಯ್ತು, ಅದು ತೆಗಿಬೇಕಂತ ನಾವು ಅನಿಸ್ತೀವಿ, ಆಗ ಬಂದು ಕೈಕೊಂಡು ಕೊಯ್ಕೊಂಡು ಹೋಗ್ರಿ ಅಂತ ನಾವೇ ಹೇಳಿದ್ವಿ.
ಹ್ಞೂ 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 ಓಕೆ
ಆ ಥರ ಸರ್.
ಸೋಮಶೇಖರಣ್ಣವರೇ, ಇಷ್ಟೊತ್ತು ನಮಗೆ ಇವೇನು ನೀವು ಒಂದೇ ಒಂದು ಕಾಲು ಎಕರೆಯಲ್ಲಿ ಪನ್ನೀರ್ ಪತ್ರೆ ಹಾಕಿದ್ರ. ಇಲ್ಲಿ ಪನ್ನೀರ್ ಪತ್ರೆ ದೊಡ್ಡ ಗಿಡನೂ ಇದೆ, ಆಮೇಲೆ ಮೀಡ್ ಮೀಡಿಯಂ ಗಿಡನೂ ಇದೆ, ಆಮೇಲೆ ಸಣ್ಣ ಗಿಡನೂ ಇದೆ, ಆಮೇಲೆ ನಿಮ್ಮ ಬ್ರದರ್ ಹೊಸ್ದಾಗಿ ಹಾಕಿದ್ರೆ ಆ ಗಿಡನೂ ಇದೆ. ಇಲ್ಲಿ ಆಲ್ರೆಡಿ ಪನ್ನೀರ್ ಪತ್ರೆ ಕಿತ್ತಿದ್ದೀರಾ. ಆ, ಈ ಪನ್ನೀರ್ ಪತ್ರೆ ಬಗ್ಗೆ ಆಲ್ಮೋಸ್ಟ್ ಆಲು ಎಲ್ಲ ಮಾಹಿತಿ ಕೊಟ್ಟಿದ್ದೀರಾ. ಆ, ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ದೀರಾ ಸೋಮಶೇಖರಣ್ಣವರೇ. ಆ, ಧನ್ಯವಾದಗಳು, ನಮಸ್ಕಾರ.
ನಮಸ್ಕಾರ ಸರ್.